ANMR ನ್ಯೂಸ್ಗೆ ಸ್ವಾಗತ. ಮನೆ ಬಾಗಿಲಿಗೆ ಬಿ ಖಾತೆ ತಲುಪಿಸಿದ ನಗರಸಭೆಯ ಪೌರಾಯುಕ್ತ ಜಿ.ಎನ್. ಚಲಪತಿ. ಚಿಂತಾಮಣಿ ನಗರ ವ್ಯಾಪ್ತಿಯಲ್ಲಿ ಸೂಕ್ತ ದಾಖಲೆಗಳನ್ನು ಹೊಂದಿರದ ನಿವೇಶನ ಮತ್ತು ಮನೆಗಳ ನಿವಾಸಿಗಳಿಗೆ ಬಿ ಖಾತೆ ಮಾಡಿಕೊಡುವ ನಿಟ್ಟಿನಲ್ಲಿ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದ ಬಿ ಖಾತೆಯನ್ನು ಮನೆ ಮನೆಗೆ ತಲುಪಿಸಲು ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರ ಸೂಚನೆಯಂತೆ ಬಿ ಖಾತೆ ವಿತರಣೆ ಅಭಿಯಾನ ಹಮ್ಮಿಕೊಂಡಿದ್ದ ಚಿಂತಾಮಣಿ ನಗರಸಭೆಯ ಪೌರಾಯುಕ್ತ ಜಿ.ಎನ್. ಚಲಪತಿರವರು ಇಂದು ನಗರಸಭೆಯ ಅಧಿಕಾರಿಗಳೊಂದಿಗೆ ನಗರದ ಹಲವು ವಾರ್ಡ್ಗಳ ಮನೆಗಳಿಗೆ ತೆರಳಿ ಬಿ ಖಾತೆಗಳನ್ನು ವಿತರಣೆ ಮಾಡಿದರು. ಹಲವು ವರ್ಷಗಳಿಂದ ತಮ್ಮ ಆಸ್ತಿಗಳಿಗೆ ಖಾತೆ ಮಾಡಿಸಿಕೊಳ್ಳಲು ನಗರಸಭೆಗೆ ಅಲೆದು ಮಧ್ಯವರ್ತಿಗಳ ಹಾವಳಿಗೆ ಸಿಕ್ಕಿ ಹೈರಾಣರಾಗಿದ್ದರು. ಇದಕ್ಕೆ ಇತಿಶ್ರೀ ಆಡಬೇಕು ಎಂದು ಸರ್ಕಾರ ಮುಂದಾಗಿದ್ದಲ್ಲದೆ ಅದಕ್ಕೆ ಈಗ ಕಾಲ ಸಹ ಕೂಡಿ ಬಂದಿದ್ದು, ಬಿ ಖಾತೆಗೆ ದಾಖಲೆ ಸಲ್ಲಿಸಲು ನಗರಸಭೆ ಅಧಿಕಾರಿಗಳೇ ಎಲ್ಲ ವಾರ್ಡ್ಗಳಿಗೂ ಭೇಟಿ ನೀಡಿ ಮನೆ ಮನೆಗೂ ಕರಪತ್ರ ವಿತರಣೆ ಮಾಡಿ ಖಾತೆ ಮಾಡಿಸಿಕೊಳ್ಳಲು ಅರಿವು ಮೂಡಿಸಿದ್ದಲ್ಲದೆ ಆಸ್ತಿಗೆ ಸಂಬಂಧಿಸಿದ ದಾಖಲೆಗಳನ್ನು ನೀಡಿದವರಿಗೆ ಅವರ ಮನೆಗಳಿಗೆ ತೆರಳಿ ಬಿ ಖಾತೆ ವಿತರಣೆ ಮಾಡುವುದಾಗಿ ಹೇಳಿದ್ದು, ಅದರಂತೆ ಯಶಸ್ವಿಯಾಗಿದ್ದು ಸಾರ್ವಜನಿಕರ ವಲಯದಲ್ಲಿ ಭಾರಿ ಮೆಚ್ಚುಗೆಯೂ ಸಹ ವ್ಯಕ್ತವಾಗಿದೆ. ನಗರದ ವಿವಿಧ ಭಾಗಗಳಲ್ಲಿ ಮನೆಗೆ ಈ ಖಾತೆಯನ್ನು ನೀಡುವುದರಿಂದ ಇದುವರೆಗೂ ಸಾಕಷ್ಟು ಮಂದಿ ಖಾತೆ ಇಲ್ಲದೆ ನೊಂದಿದ್ದವರಿಗೆ ಅನುಕೂಲವಾಗಿರುವುದರ ಜೊತೆಗೆ ನಗರಸಭೆಗೆ ಸಾಕಷ್ಟು ಆದಾಯವಾಗುತ್ತಿರುವುದರಿಂದ ನಗರವನ್ನು ಮತ್ತಷ್ಟು ಸ್ವಚ್ಛ ಮತ್ತು ಸುಂದರ ನಗರವಾಗಿರಿಸಲು ಈ ತೆರಿಗೆ ಅನುಕೂಲಕರವಾಗಲಿದೆ. ಬಿ ಖಾತೆ ಪಡೆಯಲು 90 ದಿನಗಳು ಗಡುವು ನೀಡಲಾಗಿದೆ. ಪ್ರತಿ ಮನೆಗೂ ಕರಪತ್ರ ಮತ್ತು ಚೆಕ್ಲಿಸ್ಟ್ ತಲುಪಿಸಿದ್ದು, ಎಲ್ಲ ವಾರ್ಡ್ ನಿವಾಸಿಗಳು ಯಾವುದೇ ಮಧ್ಯವರ್ತಿಗಳ ಕಾಟ ಇಲ್ಲದೆ ನೇರವಾಗಿ ನಗರಸಭೆಗೆ ಸಂಪರ್ಕಿಸಿ ನಿಗದಿತ ಶುಲ್ಕಗಳನ್ನು ಪಾವತಿ ಮಾಡಿ ಖಾತೆ ಮಾಡಿಸಿಕೊಳ್ಳುವಂತೆ ನಗರಸಭೆ ಪೌರಾಯುಕ್ತ ಜಿ.ಎನ್. ಚಲಪತಿ ಮನವಿ ಮಾಡಿದರು. ಇನ್ನು ಬಿ ಖಾತೆ ನಮ್ಮ ಜನರ ಬಹುದಿನದ ಕನಸು, ಜನಸಾಮಾನ್ಯರು ಭಯಪಡುವ ಅಗತ್ಯವಿಲ್ಲ ಎಂದ ಅವರು, ಯಾರೂ ಸಹ ಯಾರಿಗೂ ಹಣ ಕೊಡುವ ಅಗತ್ಯ ಇಲ್ಲ. ಬಡವರಿಂದ ಹಣ ಪಡೆದು ಕೆಲಸ ಮಾಡಿಕೊಡುವ ದಲ್ಲಾಳಿಗಳನ್ನು ದೂರವಿಟ್ಟು ಖಾತೆ ಮಾಡಿಸಿಕೊಳ್ಳಿ. ಬಿ ಖಾತೆ ಇದ್ದರೆ ಜನತೆ ಸಾಲ ಸೌಲಭ್ಯಗಳನ್ನು ಪಡೆಯಬಹುದಲ್ಲದೆ ಕಷ್ಟಕಾಲದಲ್ಲಿ ಆಸ್ತಿಯನ್ನು ಇನ್ನೊಬ್ಬರಿಗೆ ಮಾರಾಟ ಮಾಡಲು ಸಹ ಅನುಕೂಲವಾಗಲಿದೆ ಎಂದು ಪೌರಾಯುಕ್ತರು ವಿವರಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷ ರಾಣಿಯಮ್ಮ ಸೇರಿದಂತೆ ನಗರಸಭೆ ಅಧಿಕಾರಿಗಳು ಮತ್ತಿತರ ಸಿಬ್ಬಂದಿ ಹಾಜರಿದ್ದರು.
ಶಾಹಿನ್ ತಾಜ್ ನೀವಮ್ಮ? ನಮ್ಮ ನಗರಸಭೆ ಉಪಾಧ್ಯಕ್ಷರು ಗೊತ್ತಾ? ನೀವು ಅರ್ಜಿ ಹಾಕಿದ್ರಲ್ಲ ನಗರಸಭೆಗೆ, ಹಾಕಿ ಎಷ್ಟು ದಿನ ಆಯ್ತು ಹಾಕಿ? 15 ದಿವಸ ಆಗಿದೆ. ನಿಮಗೆ ಖಾತೆ ಕೊಟ್ಟಿದ್ದೀವಿ, ಆಯ್ತಮ್ಮ?
15 ದಿವಸ ಆಯ್ತು.
ಮೊದಲು ಐಡಿ ಇರ್ಲಿತ್ತ ಇತ್ತು?
ಹಾಂ, ಇತ್ತು ಇತ್ತು.
ಇದೆ.
ಹಾ? ಇಲ್ಲ, ನಮಗೆ ಬನ್ನಿ ನೀವು. ಖಾತೆ ಯಾರಿಗೆಲ್ಲ ಅವ್ರು ಬಂದ್ರೆ ನಾವೇ ಮನೆಯಲ್ಲಿ ತಂದು ಕೊಡ್ತೀವಿ, ಮಾಡ್ಕೊಡ್ತೀವಿ. ಯಾರಿಗೂ ಲಂಚ ಗಿಂಚ ಕೊಡಕ್ ಹೋಗ್ಬೇಡಿ, ಯಾರಿಗೂ ಲಂಚ ಕೊಡೋದು ಮಾಡಬೇಡಿ. ಯಾರಿಗೂ ಖಾತೆಯಲ್ಲಿ ಹೋದ್ರು 2 ತಿಂಗಳೊಳಗಡೆ ಗೌರ್ಮೆಂಟ್ ಕಾರ್ಯಕ್ರಮ ಮಾಡಿದ್ದಾರೆ ಈಗ ಬಿ ಖಾತೆ ಕೊಡ್ಬೇಕಂತ. ನಿಮ್ಮಲ್ಲಿ ಯಾರು ಖಾತೆಯಲ್ಲಿ ಹೇಳಿ, ನಾವೇ ಮಾಡಿಬಿಟ್ಟು ಕೊಡ್ತೀವಿ. ಟ್ಯಾಕ್ಸ್ ಕಟ್ಬೇಕಷ್ಟೇ. ಮಾಡಿಸ್ಕೊಂಬಿಡಿ, ಮತ್ತೆ 2 ತಿಂಗಳಾದ್ಮೇಲೆ ಆಗಲ್ಲ.
मैं 15 रोज हुआ था दाल को लाखों पैसों से शुक्रिया। तो क्या उनका नाम, कमिश्नर साहब को भी शुक्रिया, सुधाकर रेड्डी को भी, सर को भी शुक्रिया।
ಇಲ್ಲ, ನಾನು ಆಕ್ಚುಲಿ ಏನ್ ಗೊತ್ತಾ, ನಾವು ಒಂದು ಖಾತಾ ಅದಾಲತ್ ಮಾಡ್ತಿದೀವಲ್ಲ, ಅದ್ರ ಪ್ರಕಾರ ನಾವು ನಿಮ್ಮ ಮನೆ ಬಾಗಿಲಿಗೆ ಖಾತೆ ಕೊಡ್ತೀವಿ ಅಂತ ಹೇಳಿದ್ವು. ನೀವು ಅರ್ಜಿ ಕೊಟ್ಟಿದ್ರೆ, ಹಾಗಾಗಿ ನಮ್ಮ ಉಪಾಧ್ಯಕ್ಷರು ಬಂದ್ರು. ತಗೊಳ್ಳಿ, ನಿಮ್ಮ ಮನೆ ಬಾಗಿಲಿಗೆ ನಾವೇ ಖಾತೆ ಕೊಡ್ತಾ ಇದ್ದೀವಿ.
ಬನ್ನಿ ಬನ್ನಿ ಬನ್ನಿ, ನೀವು ಬನ್ನಿ, ನೀವು ಬನ್ನಿ ಸರ್, ನೀವು ಬನ್ನಿ ಪ್ಲೀಸ್.
ನೋಡ್ಕೊಳ್ಳಿ, ಇದ್ರಲ್ಲಿ ಏನಾದ್ರು ಮಿಸ್ಟೇಕ್ಸ್ ಇದ್ರೆ ಹೇಳಿ, ಆಯ್ತಾ? ಸೊ ನಿಮ್ಗೆ ಖಾತೆನ ನಮ್ಮ ನಗರಸಭೆಯಿಂದ ಆರ್ಡರ್ ಪ್ರಕಾರ ಮನೆ ತಲುಪಿಸ್ತಾ ಇದೆ.
Thank you, thank you very much, sir. It is a matter of pride. It's a matter of pride that you are working upon pro people activities.
ಇಲ್ಲ ಸರ್, ಇದು ಸರ್ಕಾರದ ಆದೇಶ ಇದು. ಆಮೇಲೆ ಮಾನ್ಯ ಸಚಿವರು ಸಹ ನಮ್ಗೆ ಆದೇಶ ಕೊಟ್ಟಿದ್ದಾರೆ, ಮನೆಗೆ ಕೊಡ್ಬೇಕಂತ. ಅವ್ರ ಆದೇಶದಂತೆ ಕೊಡ್ತಾ ಇದ್ದಾರೆ.
ಖಂಡಿತ, ಖಂಡಿತ ಸರ್.
ಹೇಳಿ ಸರ್.
ನಮಸ್ಕಾರ, ನಾನು ಎನ್ ರಾಮಚಂದ್ರರಾವ್ ಅಡ್ವೊಕೇಟ್ ಅಂತ. ನಮ್ಮ ಮನೆ ಈ ಸ್ವ ಖಾತೆಗೆ ಮತ್ತು ಈ ಸ್ವತ್ತಿನ ಖಾತೆಗೆ ಅರ್ಜಿ ಕೊಟ್ಟಿದ್ವಿ ಮುನ್ಸಿಪಲಲ್ಲಿ. ಮಾನ್ಯ ಕಮಿಷನರ್ ಸಾಹೇಬರು ನಮ್ಮ ಅರ್ಜಿಯನ್ನು ಪುರಸ್ಕರಿಸಿ ಆದಷ್ಟು ಬೇಗ, ನಾನು ಗೊತ್ತೇ ಇರಲಿಲ್ಲ ಇಷ್ಟು ಬೇಗ ಅರ್ಜಿ ವಿಲೇವಾರಿಯಾಗಿ ಮನೆಗೆ ಆರ್ಡ್ರ್ ಆದೇಶ ಕೂಡ ತಲುಪಿಸಿದ್ದಾರೆ ಅಂತ. ಹಾಗಾಗಿ ನಮ್ಮ ಕಮಿಷನರ್ ಸಾಹೇಬರಿಗೆ ಅಂತ ಚಲಪತಿರವರಿಗೆ ಮತ್ತು ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸುಧಾಕರ್ ಸರ್ ಅವರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಅದೇ ರೀತಿ ನಮ್ಮ ಚಿಂತಾಮಣಿ <clears throat> ನಗರ ಸಭೆಯ ಚಟುವಟಿಕೆಗಳು ಬಹಳ ಈ ಜನರ ಆಶೋತ್ತರಗಳನ್ನು ಈಡೇರಿಸ್ತಾ ಇದೆ ಅಂತಕ್ಕಂಥ ಭರವಸೆಯನ್ನು ಈ ಮೂಲಕ ಅವ್ರು ತೋರಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದವನ್ನು ಸಲ್ಲಿಸ್ತಾ, ಅವರಿಗೆ ಮತ್ತೊಮ್ಮೆ ನಾನು <clears throat> ಇದೇ ಥರ ಮುಂದಿನ ಒಂದು ಕೆಲಸ ಕಾರ್ಯಗಳು ಕೂಡ ಇದೇ ಥರ ಆಗಿ ಪುರೋಭಿವೃದ್ಧಿ ಮಾಡಬೇಕು ಅಂತ ಅವರಲ್ಲಿ ಕೇಳ್ಕೊತಾರೆ.
Sir, thank you.
ಅಂತ, ವಾರ್ಡ್ ನಂಬರ್ 20, ಗದ್ವಾಲ್ಪೇಟೆ, ರೈಲ್ವೆ ಸ್ಟೇಷನ್ ರೋಡು. ನಾವು ಈ ಖಾತೆ ಕೊಟ್ಟಿದ್ವಿ. ಈ ಖಾತೆ ಕೊಟ್ಟಿದ ಮೇಲೆ ತುಂಬ ಬೇಗನೆ ಈ ಖಾತೆ ಬಂದಿದೆ. ಕಮಿಷನರ್ ಸರ್ ಅವರು ಮನೆಗೆ ಬಂದು ತಲುಪಿಸಿದ್ದಾರೆ. ತುಂಬ ಧನ್ಯವಾದಗಳು. ಮತ್ತು ನಮ್ಮ ಶಾಸಕರಾದ ಇವರು ಸುಧಾಕರ್ ರೆಡ್ಡಿ ಸರ್ ಅವ್ರಿಗೂ ಧನ್ಯವಾದಗಳು. ಹಾಗೆ ಆದಷ್ಟು ಬೇಗನೆ ಮನೆಗೆ ಬಂದು ತಲುಪಿಸಿರೋಕ್ಕೆ ತುಂಬ ತುಂಬ ಸಂತೋಷ.
ಯಲ್ಲಿ ಕೃಷ್ಣಪ್ಪ, ಕೋಟೆ, ವಾರ್ಡ್ ನಂಬರ್ 1. ನಾವು ಅರ್ಜಿ ಕೊಟ್ಟು ಸುಮಾರು ಒಂದು 10 ದಿನಗಳಾಗಿದೆ. ಆದಷ್ಟು ಬೇಗ ನಮ್ಮ ಈ ಖಾತೆ ಒಂದು ವಿಲೇವಾರಿಯನ್ನು ಇವರು ಮಾಡಿಕೊಟ್ಟಿರ್ತಾರೆ. ಆದ ಕಾರಣ ನಮ್ಮ MLA ಸಾಹೇಬರಾಗಿರ್ತಕ್ಕಂಥ ಸುಧಾಕರ್ ರೆಡ್ಡಿ ಸರ್ ಅವರಿಗೆ ಮತ್ತು ನಮ್ಮ ಪೌರಾಯುಕ್ತರವರಿಗೆ, ನಮ್ಮ ಒಂದು ಅದರಲ್ಲಿ ಸಹಕರಿಸ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೂ, ನಮ್ಮ ಒಂದು ಆದಷ್ಟು ಬೇಗ ಮಾಡಿಕೊಟ್ಟಿರ್ತಕ್ಕಂಥ ಅವರಿಗೆ ಎಲ್ಲವನ್ನು ಸಹಕರಿಸಿ ನನ್ನ ಒಂದು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿ, ನಮ್ಮ ಮನೆ ಬಾಗಿಲಿಗೆ ತಂದುಕೊಟ್ಟಿರ್ತಕ್ಕಂಥ ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಈ ಒಂದು ಶುಭ ಸಂದರ್ಭದಲ್ಲಿ ನಾನು ಅವರಿಗೆ ತುಂಬ ಒಂದು ಹೃದಯಪೂರ್ವಕ ಧನ್ಯವಾದಗಳನ್ನು ನಾನು ಸಲ್ಲಿಸ್ತೇನೆ.
ಹಾಕಿದ್ವಿ. ನಮ್ಮ ಮನೆಯವರೆಗೂ ತಂದು ಕೊಟ್ಟಿದ್ದಕ್ಕೆ ಮಾನ್ಯ ಸಚಿವರಿಗೂ ಹಾಗೂ ನಗರಸಭೆ ಮುಖ್ಯ ಮೇಲಾಧಿಕಾರಿಗಳು, ಪೌರಾಧಿಕಾರಿಗಳು ತುಂಬ ಧನ್ಯವಾದಗಳು. ತುಂಬ ನಮ್ಗೆ ತುಂಬ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ತುಂಬ ಧನ್ಯವಾದಗಳು.
ಮತ್ತೆ ನೀವು ಇಷ್ಟು ಬೇಗ ಮಾಡಿಕೊಟ್ಟಿದ್ದೀರಲ್ಲ ನಮಗೆ, ನಮ್ಮ ಮನೆ ಹತ್ರ ಬಂದು ತುಂಬ thanks ಎಲ್ಲ ಕಮಿಷನರ್ಗೂ.
ಕಮಿಷನರ್ಗೆ, ಸುಧಾಕರ್ ಅವರಿಗೆ ತುಂಬ thanks.
ಸುಧಾಕರ್ ತುಂಬ thanks.